ನಿಮ್ಮ ಮೊದಲನೇ ಪ್ರಶ್ನೆ, ಯಾವ ದೇಶವನ್ನು ಲಿಟಲ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? Options: A Fiji, B Nepal, C England, D Pakistan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಫಿಜಿ. ಫಿಜಿ ದೇಶವನ್ನು ಲಿಟಲ್ ಇಂಡಿಯಾ ಎಂದು ಕರೆಯಲಾಗುತ್ತದೆ. ನಿಮ್ಮ ಎರಡನೇ ಪ್ರಶ್ನೆ, ಭಾರತದ ಅತ್ಯಂತ ಸ್ವಚ್ಛ ನಗರ ಯಾವುದು? Options: A Goa, B Indore, C Mumbai, D Delhi. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಇಂದೋರ್. ಭಾರತದ ಅತ್ಯಂತ ಸ್ವಚ್ಛ ನಗರ ಇಂದೋರ್ ಆಗಿದೆ. ನಿಮ್ಮ ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ಚರ್ಮವು ಬುಲೆಟ್ ಪ್ರೂಫ್ ತರ ಇದೆ? ಆಪ್ಷನ್ಸ್: ಎ ಆನೆ, ಬಿ ಗೇಂಡಮೃಗ, ಸಿ ಆಮೆ, ಡಿ ಅಮರ್ಡಿಲೋ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಅಮರ್ಡಿಲೋ. ಅಮರ್ಡಿಲೋ ಪ್ರಾಣಿಯ ಚರ್ಮವು ಬುಲೆಟ್ ಪ್ರೂಫ್ ತರ ಇದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಯಾವ ಹಣ್ಣನ್ನು ಹೆಚ್ಚು ತಿನ್ನಲಾಗುತ್ತದೆ? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ಸೇಬು, ಸಿ ದಾಳಿಂಬೆ, ಡಿ ಪಪ್ಪಾಯ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಭಾರತದಲ್ಲಿ ಬಾಳೆಹಣ್ಣನ್ನು ಹೆಚ್ಚು ತಿನ್ನಲಾಗುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ಚಾರ್ಮಿನಾರ್ ಎಲ್ಲಿದೆ? Options: A Mumbai, B Gujarat, C Delhi, D Hyderabad. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಹೈದರಾಬಾದ್. ಚಾರ್ಮಿನಾರ್ ಹೈದರಾಬಾದ್ನಲ್ಲಿದೆ. ನಿಮ್ಮ ಆರನೇ ಪ್ರಶ್ನೆ, ಯಾವ ಪ್ರಾಣಿಯ ಮಾಂಸವನ್ನು ತಿನ್ನುವುದು ಹೆಚ್ಚು ಶಕ್ತಿಯನ್ನು ನೀಡುತ್ತದೆ? ಆಪ್ಷನ್ಸ್: ಎ ಕುರಿ, ಬಿ ಕೋಳಿ, ಸಿ ಮೇಕೆ, ಡಿ ಹಂದಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಮೇಕೆ. ಮೇಕೆಯ ಮಾಂಸವನ್ನು ತಿನ್ನುವುದು ಹೆಚ್ಚು ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ಏಳನೇ ಪ್ರಶ್ನೆ, ಸಿಂಹಕ್ಕಿಂತ ಮೊದಲು ಯಾವುದನ್ನು ಕಾಡಿನ ರಾಜ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್: ಎ ಜಿಂಕೆಗೆ, ಬಿ ಆನೆಗೆ, ಸಿ ಹುಲಿಗೆ, ಡಿ ನರಿಗೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಆನೆಗೆ. ಸಿಂಹಕ್ಕಿಂತ ಮೊದಲು ಆನೆಯನ್ನು ಕಾಡಿನ ರಾಜ ಎಂದು ಕರೆಯಲಾಗುತ್ತಿತ್ತು. ನಿಮ್ಮ ಎಂಟನೇ ಪ್ರಶ್ನೆ, ಜಿರಳೆ ರಕ್ತದ ಬಣ್ಣ ಯಾವುದು? ಆಪ್ಷನ್ಸ್: ಎ ಕಪ್ಪು, ಬಿ ನೀಲಿ, ಸಿ ಕೆಂಪು, ಡಿ ಬಿಳಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಬಿಳಿ. ಜಿರಳೆ ರಕ್ತದ ಬಣ್ಣ ಬಿಳಿ ಬಣ್ಣ ಆಗಿದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು 12 ಕಿಲೋಮೀಟರ್ ದೂರದಿಂದಲೇ ನೀರನ್ನು ಪತ್ತೆ ಮಾಡುತ್ತದೆ? ಆಪ್ಷನ್ಸ್: ಎ ಕಾಂಗರೋ, ಬಿ ಆನೆ, ಸಿ ಒಂಟೆ, ಡಿ ಕುದುರೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಆನೆ. ಆನೆಯು 12 ಕಿಲೋಮೀಟರ್ ದೂರದಿಂದಲೇ ನೀರನ್ನು ಪತ್ತೆ ಮಾಡುತ್ತದೆ. ನಿಮ್ಮ 10ನೇ ಪ್ರಶ್ನೆ, ಭಾರತದಲ್ಲಿ ಮರಣದಂಡನೆಯನ್ನು ಯಾವ ಸಮಯದಲ್ಲಿ ನೀಡಲಾಗುತ್ತದೆ? ಆಪ್ಷನ್ಸ್: ಎ 4 ಗಂಟೆ, ಬಿ 6 ಗಂಟೆ, ಸಿ 7 ಗಂಟೆ, ಡಿ 12 ಗಂಟೆ.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ 4 ಗಂಟೆ. ಭಾರತದಲ್ಲಿ ಮರಣದಂಡನೆಯನ್ನು 4 ಗಂಟೆ ಸಮಯದಲ್ಲಿ ನೀಡಲಾಗುತ್ತದೆ. ನಿಮ್ಮ 11ನೇ ಪ್ರಶ್ನೆ, ಯಾವ ದೇಶದಲ್ಲಿ ನಾಯಿ ಸಾಕಲು ಲೈಸೆನ್ಸ್ ತೆಗೆದುಕೊಳ್ಳಬೇಕು? ಆಪ್ಷನ್ಸ್ ಎ ಭಾರತದಲ್ಲಿ, ಬಿ ನೇಪಾಳದಲ್ಲಿ, ಸಿ ಕ್ಯೂಬಾದಲ್ಲಿ, ಡಿ ಜಪಾನ್ನಲ್ಲಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕ್ಯೂಬಾದಲ್ಲಿ. ಕ್ಯೂಬಾ ದೇಶದಲ್ಲಿ ನಾಯಿ ಸಾಕಲು ಲೈಸೆನ್ಸ್ ಅನ್ನು ತೆಗೆದುಕೊಳ್ಳಬೇಕು. ನಿಮ್ಮ 12ನೇ ಪ್ರಶ್ನೆ, ಯಾವ ಪ್ರಾಣಿ ತನ್ನ ನಾಲಿಗೆಯನ್ನು ಚಲಿಸಲು ಸಾಧ್ಯವಿಲ್ಲ? ಆಪ್ಷನ್ಸ್ ಎ ಸಿಂಹ, ಬಿ ಆನೆ, ಸಿ ಜಿಂಕೆ, ಡಿ ಮೊಸಳೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಮೊಸಳೆ. ಮೊಸಳೆ ತನ್ನ ನಾಲಿಗೆಯನ್ನು ಚಲಿಸಲು ಸಾಧ್ಯವಿಲ್ಲ. ನಿಮ್ಮ 13ನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ದುಬಾರಿ ರೈಲು ಯಾವುದು? Options A Shatabdi, B Maharaja, C Capital, D Purushottam. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಮಹಾರಾಜ. ಭಾರತದಲ್ಲಿ ಅತ್ಯಂತ ದುಬಾರಿ ರೈಲು ಮಹಾರಾಜ ಎಕ್ಸ್ಪ್ರೆಸ್. ನಿಮ್ಮ 14ನೇ ಪ್ರಶ್ನೆ, ಅಯೋಧ್ಯೆಯ ರಾಮ ಮಂದಿರವು ಯಾವ ನದಿಯ ದಡದಲ್ಲಿದೆ? ಆಪ್ಷನ್ಸ್ ಎ ಗಂಗಾ ನದಿ, ಬಿ ಸರಯು ನದಿ, ಸಿ ಯಮುನಾ ನದಿ, ಡಿ ಗೋಮತಿ ನದಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಸರಯು ನದಿ. ಅಯೋಧ್ಯೆ ರಾಮ ಮಂದಿರವು ಸರಯು ನದಿಯ ದಡದಲ್ಲಿದೆ. ನಿಮ್ಮ 15ನೇ ಪ್ರಶ್ನೆ, ಗೋಲ್ಡನ್ ಮೌಂಟೇನ್ ಯಾವ ದೇಶದಲ್ಲಿದೆ? Options A China, B Japan, C Congo, D America. ಈ ಪ್ರಶ್ನೆಗೆ ಸರಿ ಉತ್ತರ option C Congo. Golden Mountain Congo ದೇಶದಲ್ಲಿದೆ. ನಿಮ್ಮ 16ನೇ ಪ್ರಶ್ನೆ, ಹಳದಿ ಗುಲಾಬಿ ಯಾವ ದೇಶದಲ್ಲಿ ಕಂಡು ಬರುತ್ತದೆ? Options A Turkey, B Bharat, C China, D Japan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಟರ್ಕಿ. ಹಳದಿ ಗುಲಾಬಿ ಟರ್ಕಿ ದೇಶದಲ್ಲಿ ಕಂಡುಬರುತ್ತದೆ. ನಿಮ್ಮ 17ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ಆನೆ, ಬಿ ಸಿಂಹ, ಸಿ ಹುಲಿ, ಡಿ ಜಿಂಕೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಆನೆ. ಭಾರತದ ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಆನೆಯಾಗಿದೆ. ನಿಮ್ಮ 18ನೇ ಪ್ರಶ್ನೆ, ಯಾವ ಹಕ್ಕಿ ಹಗಲಿನಲ್ಲಿ ನೋಡಲು ಸಾಧ್ಯವಿಲ್ಲ? ಆಪ್ಷನ್ಸ್ ಎ ಗಿಳಿ, ಬಿ ಗೂಬೆ, ಸಿ ಹದ್ದು, ಡಿ ಪಾರಿವಾಳ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಗೂಬೆ. ಗೂಬೆಯು ಹಗಲಿನಲ್ಲಿ ನೋಡಲು ಸಾಧ್ಯವಿಲ್ಲ. ನಿಮ್ಮ 19ನೇ ಪ್ರಶ್ನೆ, ಕಬ್ಬು ಯಾವ ದೇಶದ ರಾಷ್ಟ್ರೀಯ ಗಿಡವಾಗಿದೆ? Options A France, B Nepal, C America, D Pakistan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಪಾಕಿಸ್ತಾನ. ಕಬ್ಬು ಪಾಕಿಸ್ತಾನ ದೇಶದ ರಾಷ್ಟ್ರೀಯ ಗಿಡವಾಗಿದೆ. ನಿಮ್ಮ 20ನೇ ಪ್ರಶ್ನೆ, ನವಾಬರ ನಗರ ಎಂದು ಯಾವುದನ್ನು ಕರೆಯುತ್ತಾರೆ? Options A Jaipur, B Lucknow, C Mumbai, D Delhi.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಲಕ್ನೋ. ನವಾಬರ ನಗರ ಎಂದು ಲಕ್ನೋವನ್ನು ಕರೆಯುತ್ತಾರೆ. 21ನೇ ಪ್ರಶ್ನೆ, ಆನಾಕೊಂಡ ಹಾವು ಯಾವ ದೇಶದಲ್ಲಿ ಕಂಡುಬರುತ್ತದೆ? Options A Russia, B Bharat, C China, D Dakshina America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ದಕ್ಷಿಣ ಅಮೆರಿಕ. ಆನಾಕೊಂಡ ಹಾವು ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುತ್ತದೆ. ನಿಮ್ಮ 22ನೇ ಪ್ರಶ್ನೆ, ಹಳದಿ ಬಣ್ಣದ ನದಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Options A Russia, B Japan, C China, D Bharat. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಚೀನಾ. ಹಳದಿ ಬಣ್ಣದ ನದಿ ಚೀನಾ ದೇಶದಲ್ಲಿ ಕಂಡುಬರುತ್ತದೆ. ನಿಮ್ಮ 23ನೇ ಪ್ರಶ್ನೆ, ಬಿಸಿ ನೀರು ಕುಡಿಯುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಸಕ್ಕರೆ ಕಾಯಿಲೆ, ಬಿ ಬಿಪಿ, ಸಿ ಮಲಬದ್ಧತೆ, ಡಿ ಶೀತ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಶೀತ. ಬಿಸಿ ನೀರು ಕುಡಿಯುವುದರಿಂದ ಶೀತವು ವಾಸಿಯಾಗುತ್ತದೆ. ನಿಮ್ಮ 24ನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಬಾಳೆಹಣ್ಣು ಹೆಚ್ಚು ಉತ್ಪಾದನೆಯಾಗುತ್ತದೆ? Options A Nashik, B Kerala, C Assam, D Andhra Pradesh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ಬಾಳೆಹಣ್ಣು ಹೆಚ್ಚು ಉತ್ಪತ್ತಿಯಾಗುತ್ತದೆ. ನಿಮ್ಮ 25ನೇ ಪ್ರಶ್ನೆ, ಶುಂಠಿಯ ರಸವನ್ನು ಕುಡಿಯುವುದರಿಂದ ಯಾವ ಕಾಯಿಲೆ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಕೆಮ್ಮು, ಬಿ ಕಿಡ್ನಿ ಕಲ್ಲು, ಸಿ ಕ್ಯಾನ್ಸರ್, ಡಿ ಪೈಲ್ಸ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಕೆಮ್ಮು. ಶುಂಠಿಯ ರಸವನ್ನು ಕುಡಿಯುವುದರಿಂದ ಕೆಮ್ಮು ವಾಸಿಯಾಗುತ್ತದೆ. ನಿಮ್ಮ 26ನೇ ಪ್ರಶ್ನೆ, ಹಣ್ಣುಗಳ ರಾಣಿ ಎಂದು ಯಾವ ಹಣ್ಣನ್ನು ಕರೆಯುತ್ತಾರೆ? Options A lychee, B orange, C ಮಾವು, ಡಿ ದಾಳಿಂಬೆ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.